ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿದ್ದಾವೆ. 3 ಪ್ರಕರಣಗಳಲ್ಲಿ 2ರ ಪೈಕಿ ದರ್ಶನ್ A1 ಆರೋಪಿ, 2 ಕೇಸ್ಗಳಲ್ಲಿ ದರ್ಶನ್ A1 ಆರೋಪಿ. ಒಂದನೇ ಪ್ರಕರಣದಲ್ಲಿ Darshan A1, Nagaraj A2, Wilson Garden Naga A3, Kulla Seena A4. ಹಾಗೆ ಎರಡನೇ ಪ್ರಕರಣದಲ್ಲಿ ನಟ ದರ್ಶನ್ A1, ಧರ್ಮ ಅನ್ನೋ ಅಂದ್ರೆ ವಿಡಿಯೋ ಕಾಲ್ಗೆ ಸಂಬಂಧಪಟ್ಟಂತಹ ಕೇಸ್ ಇದು, ಜೈಲಲ್ಲಿ ಮೊಬೈಲ್ ಯೂಸ್ ಮಾಡಿದಂತಹ ಕೇಸ್ ಇದು. Darshan A1, Dharma A2, Satya A3. ಹಾಗೆ ಮೂರನೇ ಪ್ರಕರಣದಲ್ಲಿ Sudarshan KS A1, Mujeeb A2, Paramesha Naik Lamani A3, KB Rayamane A4. ಕಾರಾಗೃಹಗಳ ಉಪನಿರ್ದೇಶಕ ಸೋಮಶೇಖರ್ ಅವರು ಕೊಟ್ಟಂತಹ ದೂರಿನ ಮೇರೆಗೆ ಎಫ್ಐಆರ್ ದಾಖಲಿಸಲಾಗಿದೆ. ಸೋಮಶೇಖರ್ ದೂರು ಆಧರಿಸಿ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ನೀಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿದ್ದಾವೆ. 3 ಪ್ರಕರಣಗಳ ಪೈಕಿ 2 ಕೇಸ್ನಲ್ಲಿ ದರ್ಶನ್ A1 ಆರೋಪಿ, 2 ಕೇಸ್ಗಳಲ್ಲಿ ದರ್ಶನ್ A1 ಆರೋಪಿ, ಇನ್ನೊಂದು ಕೇಸ್ನಲ್ಲಿ ಅಂದ್ರೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತಹ ಕೇಸ್ ಆಗಿರುವಂಥದ್ದು. ಇನ್ನು 2 ಪ್ರಕರಣ ಅಂದ್ರೆ ಒಂದು ಅಲ್ಲಿ ಗಮನಿಸ್ತಾ ಇರುವಂಥದ್ದು, ಒಂದು ಅಲ್ಲಿ ಕೂತ್ಕೊಂಡು ಸಿಗರೇಟ್ ಸೇದ್ತಾ ಇರುವಂತಹ ವಿಚಾರ ಏನಿದೆ ಅದೊಂದು, ಅದ್ರ ಜೊತೆಗೆ ವಿಡಿಯೋ ಕಾಲಲ್ಲಿ ಮಾತನಾಡಿರುವಂಥದ್ದು ಅಂದ್ರೆ ಅಕ್ರಮವಾಗಿ ಮೊಬೈಲ್ ಬಳಸಿದಂತಹ ಆರೋಪ. ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ 3 ಪ್ರತ್ಯೇಕ ಕೇಸ್ಗಳು ದಾಖಲಾಗಿದ್ದಾವೆ.